TEJ PRABHU NEWSಗೆ ಸ್ವಾಗತ. The Hukkeri taluka ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಹಿನ್ನೆಲೆಯಲ್ಲಿ ಸ್ವಾಭಿಮಾನಿ ಸಹಕಾರ ಪೆನಲದ ಹದಿನೈದಕ್ಕೆ ಹದಿನೈದು ಅಭ್ಯರ್ಥಿಗಳು ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಅಭ್ಯರ್ಥಿಯಾದಂಥ ಗಜಾನನ ಕೊಳ್ಳಿಯವರಿಗೆ ಅಭಿಮಾನಿಗಳು ಮತ್ತು ಮತದಾರರು ಸ್ವ ಸತ್ಕರಿಸಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಅದೇ ರೀತಿ ಹಾಲು ಮತದ ಸಮಾಜ ವತಿಯಿಂದ ಕೂಡ ಸತ್ಕರಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯಕರ್ತರು ಅತಿ ವಿಜೃಂಭಣೆಯಿಂದ ಜಯಘೋಷ ಹಾಕಿ ಅವರನ್ನು ಅಭಿನಂದಿಸಿದರು.
ರಮೇಶನ ಕತ್ತೆಯವರಿಗೆ, ಗಜಾನನ್ ಕೊಳ್ಳಿ ಅವರಿಗೆ, ದಿವಂಗತ ಉಮೇಶನ ಕತ್ತೆಯವರಿಗೆ, ರಮೇಶನ ಕತ್ತೆಯವರಿಗೆ, ಗಜಾನನ್ ಕೊಳ್ಳಿ ಅವರಿಗೆ, ಸನ್ಮಾನ್ಯ ಎ ಬಿ ಪಾಟೀಲ್ ಅವರಿಗೆ, ನನ್ನ ಹೆಮ್ಮೆ. ರಮೇಶನ ಕತ್ತೆಯವರಿಗೆ, ಗಜಾನನ್ ಕೊಳ್ಳಿ ಅವರಿಗೆ, ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್.
ಹುಕ್ಕೇರಿ ತಾಲೂಕಾ ಗ್ರಾಮೀಣ ಸಹಕಾರಿ ಸಂಘ, ಈ ಥರ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ, ಈ ಸಹಕಾರಿ ಸಂಘದ ಚುನಾವಣೆಯಲ್ಲಿ ನಾನು ಬೃಹತ್ ಜಯಗಳಿಸಿದ್ದೇವೆ. ನಮ್ಮ ಪ್ಯಾನಲ್ ಸ್ವಾಭಿಮಾನಿ ಪ್ಯಾನಲ್ ಬೃಹತ್ ಜಯ ಗಳಿಸಿದೆ. ಎಲ್ಲ ಹದಿನೈದು ಅಭ್ಯರ್ಥಿಗಳು ಸಾಕಷ್ಟು ಅತಿ ಬಹುದೊಡ್ಡ ಅಂತರದಿಂದ ಚುನಾವಣೆಯನ್ನು ಗೆದ್ದಿದ್ದಾರೆ. ಈ ಗೆಲುವಿನ ನಿಜವಾಗಿ ಕಾರಣ ಏನಪ್ಪ ಅಂತಂದ್ರೆ, ತಾವೆಲ್ಲ ಇರ್ತಕ್ಕಂಥ ಈ ಸದಸ್ಯರು, ಈ ವಿದ್ಯುತ್ ಸಹಕಾರಿ ಸಂಘದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸದಸ್ಯರು, ಈ ಮತದಾರರು, ಈ ಮತದಾರರು ನನಗೆ ತಮ್ಮ ಮತವನ್ನು ಚಲಾಯಿಸಿ ಈ ಹದಿನೈದು ಜನ ಆರಿಸಿ ಕೊಟ್ಟು ಸ್ವಾಭಿಮಾನಿ ಪ್ಯಾನಲ್ ಜಯ ಬೀರಿದ್ದಾರೆ. ಅದೇ ಪ್ರಕಾರ ಈ ನಮ್ಮ ಗೆಲುವಿಗೆ ಕಾರಣ ಆದಂಥದ್ದು ಮುಖ್ಯ ಮತ್ತೊಂದು ವಿಷಯ ಏನಂದ್ರೆ, ಈ ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ಇರ್ತಕ್ಕಂಥ ಇಬ್ಬರು ಮಹಾನ್ ನಾಯಕರು ಸನ್ಮಾನ್ಯ ಎ ಬಿ ಪಾಟೀಲರು ಹಾಗೂ ಸನ್ಮಾನ್ಯ ರಮೇಶ್ ಕತ್ತಿಯವರು, ಇವರು ಇಬ್ಬರು ಈ ಒಂದಾಗಿ ಈ ಚುನಾವಣೆಯನ್ನು ಆ, ಈ ಚುನಾವಣೆಯಲ್ಲಿ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದಾರೆ. ಇವರಿಬ್ಬರು ಹೊಂದಾವಣಿಕೆಯಿಂದ ಮತ್ತು ಇವರ ಬೆಂಬಲದಿಂದ ಈ ಆ, ಅತಿ ಭರ್ಜರಿ ಅಂತರದಿಂದ ನಮ್ಮ ಹದಿನೈದು ಜನ ಪ್ಯಾನಲ್ ಜಯಗಳಿಸಿದೆ. ಮತ್ತು ನಾನು ಮತ್ತು ನಮ್ಮ ಎಲ್ಲ ಪ್ಯಾನಲ್ದವ್ರ ಪರವಾಗಿ ಈ ಈ ಭಾಗದ, ಈ ತಾಲೂಕದ ಎಲ್ಲ ಜನರಿಗೆ ಹಾಗೂ ಆ, ಈ ನಾಯಕರಾದಂಥ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲರು ಮತ್ತು ಸನ್ಮಾನ್ಯ ಶ್ರೀ ರಮೇಶನ ಕತ್ತಿ ಅವರಿಗೂ ನಾನು ಆ, ಅನಂತ ಅನಂತ ವಂದನೆಗಳು ಸಲ್ಲಿಸ್ತೇನೆ. ಅದ ಈ ಚುನಾವಣೆಯಲ್ಲಿ ಸಹಭಾಗಿಯಾದಂಥ, ಪ್ರತ್ಯಕ್ಷ ಹಾಗೂ ಅಪ್ರತ್ಯಕ್ಷವಾಗಿ ಸಹಭಾಗಿಯಾದಂಥ ಎಲ್ಲ ಕಾರ್ಯಕರ್ತರಿಗೆ, ನಾಯಕರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಎಸ್.
ಮೊದಲನೇದಾಗಿ ಸಮಸ್ತ ಹುಕ್ಕೇರಿ ಕ್ಷೇ ಕ್ಷೇತ್ರದ ಮತದಾರ ಬಾಂಧವರಲ್ಲಿ ನಮಸ್ಕರಿಸುತ್ತಾ, ಇವತ್ತಿನ ಈ ದಿನದ ಆ, ಹುಕ್ಕೇ the Hukkeri taluka ಸಹಕಾರಿ ವಿದ್ಯುತ್ ಸಹಕಾರಿ ಪೆನ ಆ, ಚುನಾವಣೆ ಚುನಾವಣೆಯಲ್ಲಿ ನಮ್ಮ ಮಾವನವರಾದಂಥ ಶ್ರೀ ಗಜಾನನ್ ಕೊಳ್ಳಿಯವರು ಸ್ಪರ್ಧಿಸಿ ಆ, ಆ, ಬೃಹತ್ ಆ, ಪ್ರಮತದಿಂದ ಆರಿಸಿ ಬಂದಿದ್ದಾರೆ. ಹಾಗೂ ಈ ನಮ್ಮ ಸ್ವಾಭಿಮಾನ ಪ್ಯಾನಲ್ನಲ್ಲಿ ಹಲವಾರು ಕಾರ್ಯಕರ್ತರು ಹಗಲಿರುಳು ದುಡಿದು ಈ ಆ, ಗ- ಯಶಸ್ಸಿಗೆ ಸ- ಆ, ಸಹಾಯ ಮಾಡಿ, ಪ- ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಾಯ ಮಾಡಿದಂಥ ಎಲ್ಲ ನನ್ನ ಆ, ಮತದಾರ ಬಾಂಧವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ಪ್ರಕಾರವಾಗಿ ಈ ನಮ್ಮ ಪೆಲೆನಿನ ಪೆನಲಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಸಾಹೇಬರು ಹಾಗೂ ಸನ್ಮಾನ್ಯ ಶ್ರೀ ರಮೇಶಣ್ಣ ಕತ್ತಿ ಅವರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೆ ನಮ್ಮ ಸಮಸ್ತ ಮತದಾರ ಬಾಂಧವರಲ್ಲಿ ನಮ್ಮ ಮಾವನವರಿಗೆ ಆ, ಹಾಗೂ ನಮ್ಮ ಆ, ಸ್ವಾಭಿಮಾನ ಪ್ಯಾನೆಲ್ಗೆ ಮತದಾನ ಮಾಡಿದ್ದಕ್ಕಾಗಿ ನಾನು ತುಂಬ ಧನ್ಯವಾದ, ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಅಣ್ಣ, ಒಂದೇ ಮಿನಿಟ್.
ಇವತ್ತಿನ ದಿವಸ ಹುಕ್ಕೇರಿ ತಾಲೂಕಾ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ನಮ್ಮ ಹುಕ್ಕೇರಿ ತ- ಕೆವಿಗೆ ಹದಿನೈದು ಜನ ಸ್ಪರ್ಧಿಗಳಾಗಿದ್ದಾರೆ. ಹದಿನೈದಕ್ಕೂ ಹದಿನೈದು ಎ ಬಿ ಪಾಟೀಲ್ ಹಾಗೂ ರಮೇಶ್ ಕತ್ತಿ ಸ್ವಾಭಿಮಾನದ ಪ್ಯಾನೆಲ್ಗಳು ಅತಿ ಜಯಭೇರಿಯನ್ನು ಬಾರಿಸಿದ್ದಾರೆ. ಇದು ಸಮಸ್ತ ತಾಲೂಕಿನ ಎಲ್ಲ ಮತದಾರರ ಒಂದು ಆಶೀರ್ವಾದ. ಅದ್- ಇದೇ ಥರ ಎಲ್ಲ ಕಾರ್ಯಕರ್ತರು ಹಾಗೂ ನಮ್ಮ ಎಲ್ಲ ಸಮಾಜ, ಇನ್ನುಳಿದ ಎಲ್ಲ ಸಮಾಜದವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮಗೆ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿ ಸಮಸ್ತ ಹಾಲುಮತ ಸಮಾಜ ವತಿಯಿಂದ ಎಲ್ಲರಿಗೂ ಕೃತಜ್ಞತೆಗಳನ್ನು ಹೇಳುತ್ತೇನೆ. ಎ ಬಿ ಪಾಟೀಲ್ ಸಾಹೇಬರಿಗೆ, ರಮೇಶನ ಕತ್ತಿಯವರಿಗೆ, ಗಜಾನನ ಕೊಳ್ಳಿಯವರಿಗೆ, ಸ್ವಾಭಿಮಾನ ಪೆನಲಕ್ಕೆ ಹುಕ್ಕೇರಿ ತಾಲೂಕಿನ ಸಮಸ್ತ ಮತದಾರರ.
ನಮ್ಮ ಹೆಮ್ಮೆ, ನಮ್ಮ ತಾಲೂಕು, ನಮ್ಮ ತಾಲೂಕು.